ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಪ್ರತಿ ವ್ಯಕ್ತಿಯು ಹುಟ್ಟಿದ ದಿನಾಂಕ ಮತ್ತು ಜನ್ಮ ಸಮಯದಿಂದ ಜಾತಕ ಫಲವನ್ನು ತಿಳಿತಾರೆ. ಶಿಶು ಜನ್ಮಿಸಿದ ಸಮಯದಿಂದ ನಕ್ಷತ್ರ, ರಾಶಿ, ಲಗ್ನವನ್ನು ತಿಳಿದುಕೊಳ್ಳುತ್ತಾರೆ. ಅವುಗಳ ಆಧಾರದಿಂದಲೇ ಅವರ ಒಂದು ಭವಿಷ್ಯವನ್ನು ತಿಳಿದುಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಾವು N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನಿಂದ ಕೂಡಿದ ವ್ಯಕ್ತಿಯ ಜಾತಕ ಚಕ್ರ ಹೇಗಿದೆ, ಅವರು ಹೇಗೆ ವರ್ತಿಸುತ್ತಾರೆ, ಅವರ ಮನಸ್ಥಿತಿ, ಗುಣ, ಸ್ವಭಾವ, ಅವರ ವ್ಯಕ್ತಿತ್ವ ಹೇಗಿರುತ್ತವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅನೇಕ ಆಶ್ಚರ್ಯಕರ ವಿಷಯಗಳಿಂದ ಕೂಡಿದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನವನ್ನು ಮಾಡಿ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಿರೋದಾದರೆ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. N ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು, ಉದಾಹರಣೆಗೆ ನವ್ಯ, ನೂತನ್, ನಳಿನ, ನಾಗರಾಜ್ ಎಂಬ ಅನೇಕ ರೀತಿಯ ಹೆಸರುಳ್ಳ ವ್ಯಕ್ತಿಗಳ ಜೀವನ ಶೈಲಿ ಮತ್ತು ಅವರ ವ್ಯಕ್ತಿತ್ವ, ಅವರ ನಡವಳಿಕೆ ಹೇಗಿರುತ್ತೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. N ಎಂಬ ಅಕ್ಷರದಿಂದ ಪ್ರಾರಂಭವಾಗಿರ್ತಕ್ಕಂತಹ ಹೆಸರಿನ ವ್ಯಕ್ತಿಗಳು ತಮ್ಮ ಸ್ವಂತ ಪ್ರಪಂಚದಲ್ಲೇ ಮುಳುಗಿರ್ತಾರೆ. ಅಂದರೆ ಇತರರ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಮಗೆ ಯಾವುದು ಸರಿ ಎನ್ನಿಸುತ್ತದೆಯೋ ಅದನ್ನೇ ಮಾಡ್ತಾರೆ. ನನ್ನ ಬಗ್ಗೆ ಯಾರಾದರೂ ಏನಾದರೂ ತಿಳಿತಾರೇನೋ ಎಂದು ಅವರು ಯಾ ಯಾವ ಸಮಯದಲ್ಲೂ ಈ ರೀತಿ ಆಲೋಚನೆಯನ್ನು ಮಾಡೋದಿಲ್ಲ. ಯಾವ ಸಮಯದಲ್ಲಿ ಏನು ಮಾಡುತ್ತೇನೆ ಎಂದು ಸ್ವತಃ ಅವರಿಗೇ ತಿಳಿದಿರೋದಿಲ್ಲ. ಅಂದರೆ N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳು ಅನೇಕ ಆಲೋಚನೆ ಮತ್ತು ಅನೇಕ ಆಸೆಗಳಿಂದ ಕೂಡಿದವರಾಗಿರ್ತಾರೆ. ಏಕೆಂದರೆ ಇವರು ತಮ್ಮ ಸ್ವಂತ ಕಷ್ಟದ ಮೇಲೆ ಆಧಾರ ಆಗಿರ್ತಾರೆ. ಹಾಗಾಗಿಯೇ ಇವರು ಯಾರೋ ಬಂದು ನನಗೆ ಸಹಾಯ ಮಾಡ್ತಾರೆ ಎಂದು ಆಲೋಚನೆ ಮಾಡದೆ ನಿರಂತರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಕಷ್ಟವೇ ಪಡದೆ ಯಾವುದನ್ನೂ ಪಡೆಯಲು ಆಶಿಸೋದಿಲ್ಲ.
ಒಂದು ರೀತಿ ಇವರಿಗೆ ಕಷ್ಟ ಪಡದೇನೆ ಏನನ್ನಾದರೂ ಪಡೆದರೆ ಅದರಲ್ಲಿ ಸಂತೃಪ್ತಿ ಎಂಬುದೇ ಇರೋದಿಲ್ಲ. ಕೊನೆ ಕ್ಷಣದವರೆಗೂ ಕಷ್ಟಪಟ್ಟು ಪಡೆದರೆ ಮಾತ್ರವೇ ಅದನ್ನು ಮನಸ್ಫೂರ್ತಿಯಾಗಿ ಸ್ವೀಕಾರ ಮಾಡ್ತಾರೆ. ಇದರ ಅರ್ಥ N ಎಂಬ ಅಕ್ಷರದಿಂದ ಪ್ರಾರಂಭವಾಗ್ತಕ್ಕಂತಹ ವ್ಯಕ್ತಿಗಳು ಕಷ್ಟಜೀವಿಗಳು. ಯಾವುದನ್ನಾದರೂ ಸರಿ ಕಷ್ಟಪಟ್ಟು ಪಡೆಯಬೇಕೆಂಬುದನ್ನು ಬಯಸ್ತಾರೆ. ಈ ವ್ಯಕ್ತಿಗಳು ಪ್ರಶಂಸೆ ಎಂಬುದನ್ನು ಬಹಳ ಇಷ್ಟಪಡ್ತಾರೆ. ಆದರೆ ವಿಮರ್ಶೆಯನ್ನು ಎದುರಿಸೋದು ಇವರಿಗೆ ಸ್ವಲ್ಪ ಕಷ್ಟಕರವಾಗಿರ್ತದೆ. ಇವರ ಕೆಲಸಗಳನ್ನು ಗುರುತಿಸಿ ಇವರಿಗೆ ಪ್ರಶಂಸೆ ನೀಡಿದರೆ ಬಹಳ ಸಂತೋಷ ಪಡ್ತಾರೆ. ಇವರು ತುಂಬ ಸೃಜನಶೀಲತೆ ಮತ್ತು ಆಲೋಚನಾತ್ಮಕವಾಗಿರ್ತಾರೆ. ಶಾರೀರಿಕವಾಗಿ ಶ್ರಮವನ್ನು ಪಡ್ತಾರೆ. ಹೆಚ್ಚಿನ ಸಮಯ ಕಷ್ಟಪಡುವ ಸಾಮರ್ಥ್ಯವನ್ನು ಇವರು ಹೊಂದಿರ್ತಾರೆ. ಅಂದರೆ ಅಷ್ಟು ಬೇಗನೆ ಇವರು ಯಾವುದೇ ಕೆಲಸದಲ್ಲಿಯೂ ದಣಿಯೋದಿಲ್ಲ. N ಎಂಬ ಅಕ್ಷರದಿಂದ ಪ್ರಾರಂಭವಾಗ್ತಕ್ಕಂತಹ ವ್ಯಕ್ತಿಗಳು ನೋಡಲು ಬಹಳ ತುಂಬ ಸುಂದರವಾಗಿರ್ತಾರೆ. ಹಾಗೆ ಇವರು ಹೆಚ್ಚಾಗಿ ತೆಳ್ಳಗಿನ ಶರೀರದಿಂದ ಕೂಡಿರ್ತಾರೆ. ಅಂದರೆ ಇವರು ತೆಳ್ಳಗಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ತೆಳ್ಳವಾಗಿರೋದ್ರಿಂದ ಚುರುಕುತನದಿಂದ ಕೂಡಿರ್ತಾರೆ. ಆದರೆ ಇವರು ಮಧ್ಯ ವಯಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ದಪ್ಪ ಶರೀರವನ್ನು ಪಡೀತಾರೆ. ಸಾಮಾನ್ಯವಾಗಿ N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳ ಕಣ್ಣು ಅಂದರೆ ನಯನಗಳು ಅಗಲವಾಗಿದ್ದು ಬಹಳ ಆಕರ್ಷಿತವಾಗಿರುತ್ತವೆ. ಇವರ ಸ್ವಭಾವ ನೋಡುವುದಾದರೆ N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳು ಸ್ವಲ್ಪ ಮಟ್ಟಿಗೆ ಸ್ವಾರ್ಥ ಮನಸ್ಸಿನಿಂದ ಕೂಡಿದವರಾಗಿರ್ತಾರೆ. ಅಂದರೆ ಇವರು ಯಾರಿಗೂ ಉಪಯೋಗ ಆಗೋದಿಲ್ಲ ಅಂತ ಅರ್ಥ ಅಲ್ಲ. ಇವರು ಏನೇ ಮಾಡಿದರೂ ಸಹ, ಯಾವುದೇ ಕೆಲಸ ಪ್ರಾರಂಭಿಸಿದರೂ, ಯಾವ ಕೆಲಸ ಮಾಡಲು ಬಯಸಿದರೂ ಸಹ ಮೊದಲು ಅವರ ಸ್ವಂತ ಕೆಲಸದ ಮೇಲೆಯೇ ಆಸಕ್ತಿ ತೋರುತ್ತಾರೆ. ಅವರು ಮಾಡುವ ಕೆಲಸಗಳಿಂದ ಮೊದಲಿಗೆ ಅವರಿಗೆ ಲಾಭವಾಗಬೇಕು, ನಂತರವೇ ಇತರರ ಬಗ್ಗೆ ಆಲೋಚಿಸುತ್ತಾರೆ. ಒಂದು ರೀತಿ ಇದು ಸ್ವಾರ್ಥಪೂರಿತ ಆಲೋಚನೆ ಅಲ್ಲದಿದ್ದರೂ ಸಹ ಎದುರು ವ್ಯಕ್ತಿಗಳಿಗೆ ಅಂದರೆ ನೋಡುವವರಿಗೆ ಇವರು ಸ್ವಾರ್ಥಿಗಳ ರೀತಿ ಕಾಣುತ್ತಾರೆ. ಆದರೆ ಈ N ಎಂಬ ಅಕ್ಷರದವರು ಬಹಳ ಸ್ನೇಹ ಮನೋಭಾವ ಉಳ್ಳವರು. ಆದ್ದರಿಂದಲೇ ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರನ್ನು ಪಡೆದಿರ್ತಾರೆ. ಈ ವ್ಯಕ್ತಿಗಳು ಎದುರು ವ್ಯಕ್ತಿಗಳೊಂದಿಗೆ ತುಂಬ ಬೇಗನೆ ಬೆರೆತು ಬಿಡ್ತಾರೆ. ಅದೇ ರೀತಿ ಇವರು ಬಹಳ ಓಪನ್ ಮೈಂಡೆಡ್ ಅಂತಲೂ ಹೇಳಬಹುದು. ಏನೆಂದರೆ ಇವರು ಯಾವುದೇ ವಿಚಾರವನ್ನು ನೇರವಾಗಿ ಮಾತನಾಡಲು ಇಷ್ಟಪಡ್ತಾರೆ. ಮನಸ್ಸಿನಲ್ಲೊಂದು, ಮಾತಿನಲ್ಲಿ ಮತ್ತೊಂದು ಇರೋದಿಲ್ಲ. ಯಾವುದೇ ವಿಚಾರವನ್ನು ನೇರವಾಗಿ ನಿರ್ಭೀತಿಯಿಂದ ಮಾತನಾಡ್ತಾರೆ. ಇವರಿಗೆ ತಮ್ಮ ಜವಾಬ್ದಾರಿಗಳನ್ನು ಹೇಗೆ ನಿಭಾಯಿಸಬೇಕೆಂದು, ತಮ್ಮ ಕೆಲಸಗಳು ಯಾವ ಸಮಯದಲ್ಲಿ ಪೂರ್ಣಗೊಳಿಸಬೇಕೆಂಬುದನ್ನು ಚೆನ್ನಾಗಿ ತಿಳಿದವರಾಗಿರ್ತಾರೆ. ಅಂದರೆ ರೆಸ್ಪಾನ್ಸಿಬಿಲಿಟಿ ಬಹಳ ಹೆಚ್ಚಾಗಿರ್ತದೆ ಇವರಿಗೆ.
ಇವರು ಯಾರ ಸಲಹೆಗಳನ್ನು ತೆಗೆದುಕೊಳ್ಳಲು ಇಷ್ಟಪಡೋದಿಲ್ಲ. ಈ ಒಂದು ಸ್ವಭಾವವೇ ಇವರ ಒಂದು ದೊಡ್ಡ ಲೋಪವೆಂದು ಹೇಳಬಹುದು. ಹಾಗೆ ಇವರು ತಮ್ಮ ಕೆರಿಯರ್ ವಿಚಾರದಲ್ಲಿ ತುಂಬ ಸಕ್ಸಸ್ ಆಗಿರ್ತಾರೆ. ಆದರೆ N ಎಂಬ ಅಕ್ಷರದಿಂದ ಪ್ರಾರಂಭವಾಗ್ತಕ್ಕಂತಹ ಹೆಸರಿನ ವ್ಯಕ್ತಿಗಳು ಪ್ರೇಮ ಪ್ರೀತಿ ವಿಚಾರದಲ್ಲಿ ಚಂಚಲತೆಯಿಂದ ಕೂಡಿದವರಾಗಿರ್ತಾರೆ. ತಮ್ಮ ಬಾಳ ಸಂಗಾತಿಯನ್ನು ಸಾಧ್ಯವಾದಷ್ಟು ಹೆಚ್ಚಾಗಿ ಪ್ರೀತಿಸ್ತಾರೆ. ಆದರೆ ಇವರ ಮಾತುಗಳಲ್ಲಿ ಮಾತ್ರ ಆ ಪ್ರೀತಿ ಎದುರು ವ್ಯಕ್ತಿಗೆ ಅರ್ಥವಾಗುವುದಿಲ್ಲ. ಆದರೆ ಅವರು ಮಾಡುವಂತಹ ಚೇಷ್ಟೆಗಳಲ್ಲೇ ಅವರ ಪ್ರೀತಿ ಎಂಬುದು ಕಾಣ್ತದೆ. ಇದೇ ಪ್ರೀತಿಯನ್ನು ಅವರು ತಮ್ಮ ಬಾಳ ಸಂಗಾತಿಯಿಂದ ಪಡೆಯಲು ಬಹಳ ಇಷ್ಟಪಡ್ತಾರೆ. ಕೆಲವೊಂದು ಸಮಯದಲ್ಲಿ ಪ್ರೀತಿ ವಿಚಾರದಲ್ಲಿ ಬಹಳ ಸೂಕ್ಷ್ಮವಾಗಿ ವಿನಯವಾಗಿ ನಡೆದುಕೊಳ್ತಾರೆ. ಇವರ ಪ್ರೀತಿ ವಿಚಾರದಲ್ಲಿ ಇವರ ಬಾಳ ಸಂಗಾತಿ ಹೊಂದಿಕೊಳ್ಳದಿದ್ದಲ್ಲಿ ಯಾವುದೇ ವಿಚಾರವನ್ನು ಇವರಿಂದ ಮುಚ್ಚಿಡಲು ಪ್ರಯತ್ನಿಸಿದಾಗ ಇವರು ಹೆಚ್ಚಿನ ಕೋಪವನ್ನು ತೋರಿಸ್ತಾರೆ. ಅಂದರೆ ಅಷ್ಟೊಂದು ಕೋಪಾವೇಶ ಇವರಲ್ಲಿ ಅಡಗಿರ್ತದೆ ಅಂತ ಅರ್ಥ. ಇವರಲ್ಲಿ ಪ್ರೀತಿ ಎಷ್ಟಿರುತ್ತದೆಯೋ ಕೋಪ ಆವೇಶಗಳು ಸಹ ಅಷ್ಟೇ ಇರುತ್ತವೆ. ಕೆಲವೊಂದು ವಿಚಾರಗಳಲ್ಲಿ ಇವರು ಶೀಘ್ರ ಕೋಪಿಗಳಾಗಿರ್ತಾರೆ. ಆವೇಶ ಕೋಪದಿಂದ ಕೂಡಿದ ಸಮಯದಲ್ಲಿ ಯಾರೊಂದಿಗೆ ಮಾತನಾಡುತ್ತಿದ್ದೇನೆ, ಏನನ್ನು ಮಾತನಾಡುತ್ತಿದ್ದೇನೆ ಎಂಬುದರ ಬಗ್ಗೆ ಆಲೋಚನೆ ಸಹ ಮಾಡುವುದಿಲ್ಲ. ಅಂತಹ ಕೋಪಿಷ್ಟ ಸ್ವಭಾವವನ್ನು ಹೊಂದಿರ್ತಾರೆ. ಹಾಗೆ ಇವರು ಮನಸ್ಸಿನಲ್ಲಿ ಭಾವೋದ್ವೇಗವನ್ನು ಹೊಂದಿರ್ತಾರೆ. N ಎಂಬ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವಂತಹ ವ್ಯಕ್ತಿಗಳು ತುಂಬ ಓಪನ್ ಮೈಂಡೆಡ್ ಆಗಿಯೂ ಆಲೋಚನಾ ಶಕ್ತಿಯಿಂದ ಕೂಡಿರ್ತಾರೆ. ಪ್ರತಿಯೊಂದು ಕೆಲಸದಲ್ಲಿಯೂ ಸಹ ಪರಿಪೂರ್ಣತೆಯನ್ನು ಇಷ್ಟಪಡ್ತಾರೆ. ಒಳ್ಳೆಯ ಕೆಲಸಗಳನ್ನ ಮಾಡಲು ತಮ್ಮಿಂದ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಜೀವನದಲ್ಲಿ ಯಾರಿಗೂ ಸಹ ಅನ್ಯಾಯ ಮಾಡಲು ಬಯಸೋದಿಲ್ಲ. ಕೆಲವೊಂದು ಸಮಯ ಎದುರು ವ್ಯಕ್ತಿಗಳೊಂದಿಗೆ ಕೋಪದಿಂದ ದಾರುಣವಾಗಿ ನಡೆದುಕೊಂಡರೂ ಸಹ ಯಾವ ವ್ಯಕ್ತಿಗೂ ಮೋಸ ಮಾಡಲು ಇಷ್ಟಪಡೋದಿಲ್ಲ. ಕೇವಲ ಇವರು ರೂಪದಲ್ಲೇ ಅಲ್ಲ, ಇವರು ಮಾನಸಿಕವಾಗಿಯೂ ಫಿಸಿಕಲ್ ಆಗಿಯೂ ಸಹ ಬಹಳ ಆಕರ್ಷಿತರಾಗಿರ್ತಾರೆ. ಯಾರನ್ನಾದರೂ ಸಹ ಸುಲಭವಾಗಿ ಆಕರ್ಷಿಸಿಕೊಳ್ಳುತ್ತಾರೆ. N ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಗಳು ಸಂಬಂಧಗಳ ವಿಚಾರದಲ್ಲಿ ತುಂಬ ವಿನಯದಿಂದ ನಡೆದುಕೊಳ್ತಾರೆ. ಅಷ್ಟು ಬೇಗನೆ ಇವರು ಯಾವುದೇ ಸಂಬಂಧಗಳನ್ನು ದೂರ ಮಾಡಿಕೊಳ್ಳಲು ಬಯಸೋದಿಲ್ಲ. ಇವರು ಯಾವುದೇ ರಕ್ತ ಸಂಬಂಧಿಗಳಿಂದ ಮೋಸ ಹೋದರೂ ಸಹ ಅವರ ಮೇಲೆ ಕೋಪಗೊಳ್ಳುತ್ತಾರೆ ವಿನಃ ಸಂಬಂಧಗಳನ್ನು ಅಷ್ಟು ಬೇಗನೆ ದೂರ ಮಾಡಿಕೊಳ್ಳಲು ಇಷ್ಟಪಡೋದಿಲ್ಲ. ಸಾಧ್ಯವಾದಷ್ಟು ಇವರು ನಷ್ಟ ಹೋದರೂ ಸರಿ ಅದನ್ನು ಸರಿ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ ವಿನಃ ಬ್ಲಡ್ ರಿಲೇಷನ್ಶಿಪ್ ದೂರ ಮಾಡಿಕೊಳ್ಳಲು ಬಯಸೋದಿಲ್ಲ. ಕಾರಣ, N ಎಂಬ ಅಕ್ಷರದಿಂದ ಪ್ರಾರಂಭವಾಗ್ತಕ್ಕಂತಹ ಹೆಸರಿನ ವ್ಯಕ್ತಿಗಳು ಬಂಧಗಳಿಗೆ, ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ.
ಹೊರಗಡೆಗೆ ಇವರ ಪ್ರೀತಿ ಕಾಣದೇ ಇದ್ದರೂ ಸಹ ಇವರ ಚೇಷ್ಟೆಗಳಲ್ಲಿ ಅವರ ಪ್ರೀತಿ ಸ್ಪಷ್ಟವಾಗಿಯೇ ಕಾಣಿಸುತ್ತದೆ. ಪ್ರೀತಿ ಎಷ್ಟಿರುತ್ತದೆಯೋ ಅದೇ ಅಳತೆಯಲ್ಲಿ ಅವರಲ್ಲಿ ಕೋಪ, ಪೌರುಷ, ಆವೇಶವೂ ಇರುತ್ತದೆ. ಕೋಪಗೊಂಡಾಗ ಎಷ್ಟೇ ಆವೇಶ ಪಡುತ್ತಾರೋ ಪ್ರೀತಿ ವಿಚಾರದಲ್ಲಿ ಅಷ್ಟೇ ರೊಮ್ಯಾಂಟಿಕ್ ಆಗಿ ನಡೆದುಕೊಳ್ತಾರೆ. ಈ ಎನ್ನೆಂಬ ಅಕ್ಷರದಿಂದ ಹೆಸರು ಪ್ರಾರಂಭವಾಗ್ತಕ್ಕಂತಹ ವ್ಯಕ್ತಿಗಳಲ್ಲಿರ್ತಕ್ಕಂತಹ ಒಂದು ವಿಶೇಷವಾದ ವ್ಯಕ್ತಿತ್ವ ಅಂದರೆ, ಇವರು ಸಂತೋಷದಿಂದ ಇದ್ದಾಗಲೂ ಕಷ್ಟಗಳಲ್ಲಿದ್ದಾಗಲೂ ಸಹ ಇವರ ಮುಖದಲ್ಲಿ ಮುಗುಳ್ನಗೆ ಎಂಬುದು ಇರ್ತದೆ. ತುಂಬ ಆಕರ್ಷಿತವಾದ ರೂಪವನ್ನು ಹೊಂದಿರ್ತಾರೆ. ಎಲ್ಲರೊಂದಿಗೂ ಮಿತ್ರತ್ವವನ್ನು ಬಯಸುತ್ತಾರೆ. ಪ್ರತಿಯೊಂದು ವಿಷಯವನ್ನು ತುಂಬ ಜಾಗರೂಕತೆಯಿಂದ ಆಲೋಚಿಸಿ ಬುದ್ಧಿವಂತಿಕೆಯಿಂದ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಯಾವುದೇ ವಿಚಾರದಲ್ಲಿ ದುಡುಕಿ ತಪ್ಪು ತೀರ್ಮಾನವನ್ನು ತೆಗೆದುಕೊಳ್ಳೋದಿಲ್ಲ. ಎಂತಹ ಗಂಭೀರ ಸಮಸ್ಯೆಗಳನ್ನು ಸಹ ತಾಳ್ಮೆಯಿಂದ ಪರಿಷ್ಕೃತಗೊಳಿಸಿಕೊಳ್ತಾರೆ. ಆದರೆ ಈ ಎನ್ ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಗಳ ರಹಸ್ಯ ಅಂದರೆ ಇವರು ಬಹಳ ರಹಸ್ಯ ಸ್ವಭಾವವನ್ನು ಹೊಂದಿರ್ತಾರೆ. ಯಾವುದೇ ಸಮಸ್ಯೆಯಿಂದ ಇದ್ದರೂ ಸಹ ಅಥವಾ ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಸಹ ಅವುಗಳನ್ನು ಇತರರಿಗೆ ತೋರಿಸಿಕೊಳ್ಳದೆ ರಹಸ್ಯವಾಗಿಟ್ಟುಕೊಳ್ಳುತ್ತಾರೆ. ಇವರು ಎದುರು ವ್ಯಕ್ತಿಗಳ ಮೇಲೆ ಇಟ್ಟಿರ್ತಕ್ಕಂತಹ ಪ್ರೀತಿಯನ್ನು ಸಹ ತೋರಿಸಿಕೊಳ್ಳೋದಿಲ್ಲ, ಅವುಗಳನ್ನು ಸಹ ರಹಸ್ಯವಾಗಿಯೇ ಇಟ್ಟಿರ್ತಾರೆ. ಒಂದು ವೇಳೆ ಯಾರಾದರೂ ಇವರ ಬಳಿ ಸೀಕ್ರೆಟ್ಸ್ ಹೇಳಿಕೊಂಡರೂ ಸಹ ಅವುಗಳನ್ನು ಸಹ ಇವರು ಗೌಪ್ಯವಾಗಿಟ್ಟುಕೊಳ್ತಾರೆ. ಆ ರಹಸ್ಯಗಳನ್ನು ಮೂರನೇ ವ್ಯಕ್ತಿಗೆ ತಿಳಿಸಲು ಬಯಸೋದಿಲ್ಲ. ಕೇವಲ ವ್ಯಕ್ತಿಪರವೇ ಅಲ್ಲ, ಉದ್ಯೋಗ ಪರವಾಗಿ ವೃತ್ತಿಪರವಾಗಿಯೂ ನಿಜಾಯಿತಿಯಿಂದ ನಡೆದುಕೊಳ್ಳಲು ಇಷ್ಟಪಡ್ತಾರೆ. ಇವರಲ್ಲಿ ಹಠ ಸ್ವಭಾವ ಎಷ್ಟಿರ್ತದೆಯೋ ಅದೇ ಅಳತೆಯಲ್ಲಿ ಒಳ್ಳೆತನವೂ ಸಹ ಇರ್ತದೆ. ಈ ಹಠ ಸ್ವಭಾವದಿಂದ ಏನಾಗಬಹುದೆಂದರೆ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇಂತಹ ಸಮಯವನ್ನೇ ಇಂತಹ ಸಮಯದಲ್ಲಿ ಈ ಒಂದು ಕೆಲಸವನ್ನು ಪೂರ್ಣವಾಗಬೇಕೆಂದು ಬಯಸ್ತಾರೋ ಆ ಕೆಲಸ ಕಾರ್ಯಗಳು ಪೂರ್ಣ ಆಗುವವರೆಗೂ ನಿದ್ರೆ ಸಹ ಮಾಡೋದಿಲ್ಲ. ಅಷ್ಟೊಂದು ಹಠ ಸ್ವಭಾವದಿಂದ ಇವರು ಕೂಡಿರ್ತಾರೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಹಠ ಸ್ವಭಾವ ಇವರಲ್ಲಿ ಕಾಣಬಹುದು. ಇವರು ಇಷ್ಟಪಟ್ಟಂತಹ ವಿಚಾರಗಳಲ್ಲಿ ಜಯ ಸಾಧಿಸಲು ಎಂತಹ ನಿರ್ಣಯವನ್ನು ಸಹ ತೆಗೆದುಕೊಳ್ತಾರೆ. ಈ ರೀತಿಯ ನಿರ್ಣಯ ತೆಗೆದುಕೊಳ್ಳುವಾಗ ಹೆಚ್ಚಿನ ಆಲೋಚನೆ ಮಾಡೋದಿಲ್ಲ. ತಾನು ಅಂದುಕೊಂಡದ್ದನ್ನು ಪಡೆಯಬೇಕೆಂಬ ಹಠ ಸ್ವಭಾವ ಇವರಲ್ಲಿ ಹೆಚ್ಚಾಗಿರ್ತದೆ. ಇವರ ಹಠ ಸ್ವಭಾವದಿಂದಲೇ ಕೆಲವೊಮ್ಮೆ ಎದುರು ವ್ಯಕ್ತಿಗಳು ಕಿರಿಕಿರಿಯನ್ನು ಅನುಭವಿಸಬೇಕಾಗ್ತದೆ. ಆದರೆ ಇವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀತಾರೆ.
ಖರ್ಚಿನ ವಿಚಾರದಲ್ಲಿ ಬಹಳ ಜಾಗರೂಕರಾಗಿರ್ತಾರೆ. ಅನಗತ್ಯ ಖರ್ಚುಗಳನ್ನು ಮಾಡಲು ಬಯಸೋದಿಲ್ಲ. ಏಕೆಂದರೆ ಪ್ರತಿ ರೂಪಾಯಿಯು ಇವರ ಕಷ್ಟಾರ್ಜಿತವಾಗಿರ್ತದೆ. ಹಾಗೆ ಇವರು ಆತ್ಮವಿಶ್ವಾಸದಿಂದ ಕೂಡಿದವರಾಗಿರ್ತಾರೆ. ಎನ್ ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಆತ್ಮವಿಶ್ವಾಸದಿಂದ ಕೂಡಿದ ಧೈರ್ಯವಂತರು ಎಂದು ಹೇಳಬಹುದು. ಇವರಿಗಿರ್ತಕ್ಕಂತಹ ಬುದ್ಧಿಶಕ್ತಿಯಿಂದ, ಇವರಿಗಿರ್ತಕ್ಕಂತಹ ಸಾಮರ್ಥ್ಯತೆಯಿಂದ, ಕಷ್ಟಪಡುವಂತಹ ಮನಸ್ಥಿತಿಯಿಂದ, ನಿಜಾಯಿತಿಯಿಂದ ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ಜಯವನ್ನು ಸಾಧಿಸ್ತಾರೆ. ನೀವು ಈ ಎನ್ ಎಂಬ ಅಕ್ಷರದಿಂದ ಪ್ರಾರಂಭವಾಗಿರ್ತಕ್ಕಂತಹ ಹೆಸರಿನ ವ್ಯಕ್ತಿಗಳನ್ನು ಒಮ್ಮೆ ಗಮನಿಸಿ ನೋಡಿ. ಈ ವ್ಯಕ್ತಿಗಳು ತಮ್ಮ ಕೆಲಸಗಳನ್ನು ವೇಗವಾಗಿ ಮಾಡಿ ಮುಗಿಸುವಂತಹ ಸಾಮರ್ಥ್ಯವನ್ನು ಕೂಡಿರ್ತಾರೆ. ಹಾಗೆ ಇವರು ಆರೋಗ್ಯದ ಕಡೆ ಬಹಳ ಗಮನ ಹರಿಸ್ತಾರೆ. ಸಾಮಾನ್ಯವಾಗಿ ಇವರು ಇವರ ಜೀವನದಲ್ಲಿ ಪರಿಚಯವಾದ ಪ್ರತಿ ವ್ಯಕ್ತಿಯೊಂದಿಗೂ ಸಹ ವಿಶ್ವಾಸದಿಂದ ನಡೆದುಕೊಳ್ತಾರೆ. ಇವರು ಯಾವುದೇ ವ್ಯಕ್ತಿಯನ್ನು ಬೇಗನೆ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ. ಪ್ರತಿಯೊಂದು ಕೋನಗಳಲ್ಲೂ ಆಲೋಚನೆಯನ್ನು ಮಾಡಿ ಎದುರು ವ್ಯಕ್ತಿಯನ್ನು ನಂಬುತ್ತಾರೆ. ಇವರು ಸ್ನೇಹಕ್ಕಾಗಿ ಬಹಳ ಬೆಲೆಯನ್ನು ಕೊಡ್ತಾರೆ. ಸ್ನೇಹಕ್ಕಾಗಿ ಎಂತಹ ತ್ಯಾಗವನ್ನು ಮಾಡಲು ಸಹ ಸಿದ್ಧರಾಗಿರ್ತಾರೆ. ಆದರೆ ಇವರು ನಂಬಿಕೆ ದ್ರೋಹವನ್ನು ಸಹಿಸೋದಿಲ್ಲ. ಇವರ ವ್ಯಕ್ತಿತ್ವವೇ ಹಾಗೆ. ನಂಬಿಕೆ ದ್ರೋಹ ಮಾಡಿದ ಸ್ನೇಹಿತರನ್ನು ಕೂಡಲೇ ಇವರು ನೇರವಾಗಿ ಪ್ರಶ್ನೆ ಮಾಡುತ್ತಾರೆ ಮತ್ತು ಅಂತಹ ವ್ಯಕ್ತಿಗಳಿಂದ ದೂರ ಉಳಿತಾರೆ. ನಂಬಿಕೆಯಿಂದ ವಿಶ್ವಾಸದಿಂದ ನಡೆದುಕೊಳ್ತಕ್ಕಂತಹ ವ್ಯಕ್ತಿಗಳಿಗೆ ಎಂತಹ ಕಠಿಣ ಸಮಸ್ಯೆಯಲ್ಲೂ ಸಹ ಅವರ ಕೈ ಬಿಡೋದಿಲ್ಲ, ಎಂತಹ ಸಹಾಯ ಮಾಡಲು ಸಹ ಹಿಂಜರಿಯೋದಿಲ್ಲ. ಇದಿಷ್ಟು ಎನ್ ಎಂಬ ಅಕ್ಷರದಿಂದ ಪ್ರಾರಂಭವಾಗ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವ ಮತ್ತು ಗುಣಗಳಾಗಿರ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.